R C B unbox event ಬಗ್ಗೆ ಅಪ್ಡೇಟ್ ಬಂದಿದೆ. ಮೊದಲಿಗೆ ಮಾರ್ಚ್ ಹದಿನೈದನೇ ತಾರೀಕು ಅನ್ಬಾಕ್ಸ್ ಇವೆಂಟ್ನ ಮಾಡ್ತಾರೆ ಅಂತ ಬಂದಿತ್ತು. ಈಗ ಅಫಿಷಿಯಲಿ ಕನ್ಫರ್ಮ್ ಆಗಿದೆ, ಮಾರ್ಚ್ ಹದಿನೇಳನೇ ತಾರೀಕು ಮಾಡ್ತಿದ್ದಾರೆ ಅನ್ಬಾಕ್ಸ್ ಇವೆಂಟ್ನ. ಅವತ್ತು ನಮ್ಮ ಅಪ್ಪು ಸರ್, ಕರ್ನಾಟಕ ರತ್ನ ಅವರ ಬರ್ತಡೇ. ಹಾಗೆಯೇ ಲಾಸ್ಟ್ ಇಯರು ನಮ್ಮ R C B women's champions ಆಗಿದ್ದು ಕೂಡ ಮಾರ್ಚ್ ಹದಿನೇಳನೇ ತಾರೀಕೇ. ಸೊ ಅದಕ್ಕೋಸ್ಕರ ಅಂತ ಮಾಡ್ತಿಲ್ಲ. ಮಾರ್ಚ್ ಹದಿನೈದನೇ ತಾರೀಕು ಡಬ್ಲ್ಯೂ ಪಿ ಎಲ್ ಫೈನಲ್ಸ್ ಇದೆ. ಅಲ್ಲೇನಾದರೂ ನಮ್ಮ ಹುಡುಗಿರು ಟ್ರೋಫಿನ ಗೆದ್ದರೆ, ಈಗ ಆಡ್ತಿರೋ ಫಾರ್ಮ್ ನೋಡಿದ್ರೆ ಖಂಡಿ ಖಂಡಿತ ಫೈನಲ್ಗೆ ಬಂದೇ ಬರ್ತಾರೆ. ಅಲ್ಲಿ ನೋಡಬೇಕು ಹೇಗೆ ಫೈನಲಲ್ಲಿ ಆಡ್ತಾರೆ ಅಂತ. ಸೊ ಅದಾದಮೇಲೆ ಅಕಸ್ಮಾತ್ ಏನಾದರೂ ಅಲ್ಲಿ ಟ್ರೋಫಿನ ತಂದರೆ, ಮಾರ್ಚ್ ಹದಿನೇಳನೇ ತಾರೀಕು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಆ ಟ್ರೋಫಿನ ತೊಗೊಂಬರ್ತಾರೆ ಲಾಸ್ಟ್ ಇಯರ್ ಥರ. ಲಾಸ್ಟ್ ಇಯರು ನಮ್ಮ ಪೆರ್ರಿ ಅನ್ಬಾಕ್ಸ್ ಇವೆಂಟ್ಗೆ ಬಂದಿರಲಿಲ್ಲ. ಈ ವರ್ಷನಾದರೂ ಬರಲಿ. ಯಾಕಂದರೆ ಆಲ್ರೆಡಿ ಆಸ್ಟ್ರೇಲಿಯಾಗೆ ಟ್ರಾವೆಲ್ ಮಾಡಿಬಿಟ್ಟಿದ್ರು ಅಷ್ಟೊತ್ತಿಗೆ, ಅನ್ಬಾಕ್ಸ್ ಇವೆಂಟ್ ಅಷ್ಟೊತ್ತಿಗೆ. ಇನ್ನು ಈ ವರ್ಷದ ಅನ್ಬಾಕ್ಸ್ ಇವೆಂಟಲ್ಲಿ ಜಾಸ್ತಿ ಪ್ರೋಗ್ರಾಮ್ಗಳಿರೋಲ್ಲ. ಜಾಸ್ತಿ ಅಂದರೆ ಎಲ್ಲ ಸೇಮ್ ನಾರ್ಮಲಾಗಿ ಲಾಸ್ಟ್ ಇಯರ್ ಏನಿತ್ತು ಅದೇ ಥರ ಇರ್ತದೆ. ಬಟ್ ಕ್ಯಾಪ್ಟನ್ ಅನೌನ್ಸ್ಮೆಂಟ್ನ ನಮ್ಮ ಆರ್ ಸಿ ಬಿ ಅನ್ಬಾಕ್ಸ್ ಇವೆಂಟಲ್ಲಿ ಇಟ್ಕೊಂಡಿದ್ರೆ ತುಂಬ ಚೆನ್ನಾಗಿರೋದು, ಒಳ್ಳೆ ಎಕ್ಸೈಟ್ಮೆಂಟ್ ಇರೋದು. ಇವರು ಅನ್ಬಾಕ್ಸ್ ಇವೆಂಟ್ನ ಮಿಡಲಲ್ಲೇ ಮಾಡಿ, ಸಾರಿ, ಆರ್ ಸಿ ಕ್ಯಾಪ್ಟನ್ ಅನೌನ್ಸ್ಮೆಂಟ್ನ ಮಿಡಲಲ್ಲೇ ಮಾಡಿದ್ದು ನೋಡಿ ಅನ್ಬಾಕ್ಸ್ ಇವೆಂಟ್ ಇರಲ್ವೇನೋ ಈ ವರ್ಷ ಅನ್ಕೊಬೇಕಿತ್ತು. ಬಟ್ ತಿರ್ಗಾ ಮಾಡ್ತಿದ್ದಾರೆ ಹದಿನೇಳನೇ ತಾರೀಕು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ. ಇನ್ನೂ ಟಿಕೆಟ್ಸ್ ಎಲ್ಲ ಬಿಟ್ಟಿಲ್ಲ ಮಗ. ಟಿಕೆಟ್ಸ್ ಏನಾದರೂ ಬಿಟ್ಟರೆ ಅದ್ರ ಬಗ್ಗೆ ಅಪ್ಡೇಟ್ ಕೊಡೋಣ. ಸೊ ಅದಕ್ಕೋಸ್ಕರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ I P L ಶುರುವಾಗ್ತಿದೆ, ಒಳ್ಳೊಳ್ಳೆ ಅಪ್ಡೇಟ್ಸ್ ಬರ್ತಾ ಇರ್ತದೆ.